ಕುಮಟಾ ತಾಲೂಕಿನ ಹೊಲನಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಣ್ಣೆಮಠದ ಹಿಂದೂ ರುದ್ರಭೂಮಿಯಲ್ಲಿ ಬೆಳೆದ ಗಿಡಗಂಟಿಗಳನ್ನು ತಮ್ಮ ಸ್ವಂತ ಖರ್ಚಿನಿಂದ ಸ್ವಚ್ಛಗೊಳಿಸುವ ಮೂಲಕ ಹೊಲನಗದ್ದೆ ಗ್ರಾಪಂ ಸದಸ್ಯ ರಾಘವೇಂದ್ರ ಪಟ್ಕಾರ್ ಅವರು ಸಾಮಾಜಿಕ ಕಳಕಳಿ ಮೆರೆದಿದ್ದಾರೆ.
ಕುಮಟಾ ತಾಲೂಕಿನ ಹೊಲನಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಣ್ಣೆಮಠದ ಹಿಂದೂ ರುದ್ರ ಭೂಮಿಯಲ್ಲಿ ಗಿಡಗಂಟಿಗಳು ಬೆಳೆದು ಸ್ಮಶಾನಕ್ಕೆ ಹೋಗುವವರಿಗೆ ತೀರಾ ತೊಂದರೆಯಾಗಿತ್ತು. ಆ ಭಾಗಕ್ಕೆ ಅದೊಂದೇ ಸ್ಮಶಾನ ಆಗಿರುವುದರಿಂದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಎಲ್ಲೇ ಸಾವಾದರೂ ಇದೇ ಸ್ಮಶಾನಕ್ಕೆ ತಂದು ಶವ ಸಂಸ್ಕಾರ ಮಾಡುತ್ತಾರೆ. ಆದರೆ ಈ ಸ್ಮಶಾನದಲ್ಲಿ ಗಿಡಗಂಟಿಗಳು ಬೆಳೆದುಕೊಂಡು ಶವ ಸಂಸ್ಕಾರಕ್ಕೆ ಅಡ್ಡಿಯಾಗಿತ್ತು. ಅಲ್ಲದೆ ಸ್ಮಶಾನಕ್ಕೆ ತೆರಳಲು ಸೂಕ್ತ ದಾರಿ ಕೂಡ ಇರಲಿಲ್ಲ. ಇದರಿಂದ ತೊಂದರೆ ಅನುಭವಿಸಿದ ಜನರು ಗ್ರಾಮ ಪಂಚಾಯತ್ ಸದಸ್ಯ ರಾಘವೇಂದ್ರ ಪಟ್ಗಾರ್ ಅವರ ಬಳಿ ಹೇಳಿಕೊಂಡಿದ್ರು. ಜನರ ಸಮಸ್ಯೆಗೆ ಸ್ಪಂದಿಸಿದ ರಾಘವೇಂದ್ರ ಅವರು ತಮ್ಮ ಸ್ವಂತ ಖರ್ಚಿನಲ್ಲಿ ಜೆಸಿಬಿ ಮೂಲಕ ಸ್ಮಶಾನದಲ್ಲಿ ಬೆಳೆದ ಗಿಡಗಂಟಿಗಳನ್ನು ಸ್ವಚ್ಛಗೊಳಿಸಿ ಶವ ಸಂಸ್ಕಾರಕ್ಕೆ ಎದುರಾದ ಸಮಸ್ಯೆಯನ್ನ ಪರಿಹರಿಸಿಕೊಟ್ಟಿದ್ದಾರೆ. ರಾಘವೇಂದ್ರ ಪಟ್ಗಾರ್ ಅವರ ಈ ಸಾಮಾಜಿಕ ಕಾರ್ಯ ಜನ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಬಗ್ಗೆ ಕೆನರಾ ಪ್ಲಸ್ ವಾಹಿನಿ ಜತೆಗೆ ಮಾತನಾಡಿದ ಹೊಲನಗದ್ದೆ ಗ್ರಾಮ ಪಂಚಾಯತ್ ಸದಸ್ಯ ರಾಘವೇಂದ್ರ ಪಟ್ಗಾರ್ ಅವರು, ನಾನು ಈ ಹಿಂದೆ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿದ್ದಾಗ ಸ್ಮಶಾನಕ್ಕೆ ಶೆಡ್ ವ್ಯವಸ್ಥೆ ಕಲ್ಪಿಸಿದ್ದೆ. ಈಗ ಇಲ್ಲಿನ ಜನರು ನನ್ನ ಬಳಿ ಸ್ಮಶಾನದ ಸಮಸ್ಯೆಯನ್ನ ಹೇಳಿಕೊಂಡಾಗ ತುರ್ತು ಕಾಮಗಾರಿಯನ್ನ ಮಾಡಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಸ್ಮಶಾನಕ್ಕೆ ಮೂಲಸೌಕರ್ಯ ಕಲ್ಪಿಸುವ ಕೆಲಸ ಮಾಡುತ್ತೇನೆ ಎಂದರು.
ಗ್ರಾಮ ಪಂಚಾಯತ್ ಹಣ್ಣೆಮಠ ವಾರ್ಡು, ಈ ಭಾಗದ ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಕೂಡ ಹೌದು ನಾನು. ಇಲ್ಲಿ ಈ ರುದ್ರಭೂಮಿ ಭಾಳ ಅಚ್ಚುಕಟ್ಟಾಗಿ ಇದೆ. ನನ್ನ ಅವಧಿಯಲ್ಲಿ ನಾನು ಇದಕ್ಕೆ ಸೀಟ್ ಹಾಕಿ ಎಲ್ಲ ಒಳ್ಳೆ ಕೆಲಸಗಳನ್ನು ನಾನು ಅಧ್ಯಕ್ಷರಿರೋ ಸಂದರ್ಭದಲ್ಲಿ ಮಾಡಿದ್ದೆ. ಇಲ್ಲಿ ಯಾರಾದರೂ ಡೆತ್ ಆದಾಗ, ನನ್ನ ಊರಿನವರು ಡೆತ್ ಆದಾಗ ಅಂತ್ಯ ಸಂಸ್ಕಾರಕ್ಕೆ ಇಲ್ಲಿ ಬರುವಾಗ ಮುಳ್ಳು ಹಿಂಡುಗಳೆಲ್ಲ ಬೆಳೆದು ಭಾಳಷ್ಟು ತೊಂದರೆಗಳಾಗ್ತಾಯಿತ್ತು. ಸಾರ್ವಜನಿಕರು ನನ್ನ ಜೊತೆ ಈ ವಿಚಾರವಾಗಿ ಚರ್ಚೆ ಮಾಡಿದರು. ನಾನು ಶೀಘ್ರದಲ್ಲಿ ಅದನ್ನು ಕ್ಲೀನ್ ಮಾಡಿಸಿ ಯಾವುದೇ ತೊಂದರೆ ತೊಡಕು ತಮಗೆ ಆಗದೇ ಇರೋ ರೀತಿಯಲ್ಲಿ, ಅಂದರೆ ಅಂತ್ಯ ಸಂಸ್ಕಾರಕ್ಕೆ ಬರೋ ಸಂದರ್ಭದಲ್ಲಿ ಯಾವುದೇ ಗಿಡಗಂಟಿಗಳಿಗೆ ತಮಗೆ ಗಿಡಗಂಟಿಗಳಿಂದ ತೊಂದರೆ ಆಗೋದನ್ನು ನಾನು ತಪ್ಪಿಸ್ತೇನೆ ಅಂತ ಹೇಳಿದ್ದೆ. ಮಾತು ಕೊಟ್ಟ ಪ್ರಕಾರ ಯಾವುದೇ ಗ್ರಾಮ ಪಂಚಾಯತದ ಯಾವುದೇ ಸರ್ಕಾರಿ ಯಾವುದೇ ಅನುದಾನವನ್ನು ಬಳಸದೆ ನಾನು ಸ್ವಂತ ಖರ್ಚಿನಿಂದ JCB ಹಾಕಿ ಇಲ್ಲಿ ಕ್ಲೀನ್ ಮಾಡಿಸ್ಕೊಟ್ಟಿದ್ದೀನಿ. ತಮಗೆ ಗೊತ್ತಾಗುತ್ತೆ ಈ ಜಾಗವನ್ನು ನೋಡಿದ್ರೂ ಕೂಡ. ಅಭಿವೃದ್ಧಿ ವಿಚಾರದಲ್ಲಿ ನಾನು ಯಾವತ್ತೂ ಕೂಡ ಜನರ ಜೊತೆ ಇರ್ತೇನೆ. ಇನ್ನು ಮುಂದೂ ಕೂಡ ನಾನು ಈ ರುದ್ರಭೂಮಿ ಬಗ್ಗೆ ಭಾಳಷ್ಟು ಕೆಲಸಗಳನ್ನು ಮಾಡಬೇಕನ್ನೋಂಥ ಕನಸಿದೆ ನನ್ನ ಮನಸ್ಸಲ್ಲಿ. ಅದು ನಾನು ಖಂಡಿತವಾಗಿ ಮಾಡ್ತೇನೆ. ಈಗ ಸದ್ಯಕ್ಕೆ ಇಲ್ಲಿ ಯಾವುದೇ ತೊಂದರೆ ಆಗದೇ ಇರೋ ರೀತಿಯಲ್ಲಿ JCB ಹಚ್ಚಿ ಎಲ್ಲ ಗಿಡಗಂಟೆಗಳನ್ನು ಕ್ಲೀನ್ ಮಾಡಿಸ್ಕೊಟ್ಟಿದ್ದೀನಿ.
Canara plus news, Kumta.